ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ ರಾಠೋಡ್.
ಬಣ್ಣ ಬಣ್ಣದ ರಂಗೋಲಿ ರಸ್ತೆಯ ತುಂಬೆಲ್ಲ ಚೆಲುವ ಚಿತ್ತಾರಗೊಳಿಸಿ ಮನಸ್ಸನ್ನ ಮುದಗೊಳಿಸಿ ಜನರನ್ನ ಆಕರ್ಷಿಸುತ್ತದೆ. ಜೊತೆಗೆ ಪ್ರತಿಭಟನೆಯ ಸಂಕೇತವಾಗಿ ಇಂದು ಜನರನ್ನೆಲ್ಲ ತನ್ನೆಡೆಗೆ ಸೆಳೆಯುತ್ತಿದೆ. ಈ ರಂಗೋಲಿ ಮನೆ ಮನವನ್ನ ಬೆಳಗಿಸುವುದು ಅಷ್ಟೇ ಅಲ್ಲದೆ ವಿಜಯಪುರ ಜನತೆಯ ಒಂದು ಜಿಲ್ಲೆಯ ಜನರ ಆಶೋತ್ತರಗಳನ್ನು ಈಡೇರಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ ಎನ್ನುವುದು ಬಹಳ ಹರ್ಷದಾಯಕವಾದಂತಹ ಸಂಗತಿಯಾಗಿದೆ. ರಂಗೋಲಿ ಹಾಕಿ ಜನಮನರನ್ನ ಸೆಳೆಯುತ್ತಿರುವಂತಹ ಮಹಿಳಾ ಮಣಿಗಳಿಗೆ ಹೃದಯ ಸಾಷ್ಟಾಂಗ ನಮಸ್ಕಾರಗಳು. ವಿದ್ಯಾವತಿ ಅಂಕಲಿಗಿ, ನ್ಯಾಯವಾದಿಗಳು ಹಾಗೂ ಹೋರಾಟಗಾರರು.
ನಮಸ್ಕಾರ ನಮ್ಮ ಬಿಜಾಪುರ ಎಲ್ಲ ಜನತೆಗೆ. ವಿಶೇಷವಾಗಿ ನಾವು ಈ ಒಂದು ರಂಗೋಲಿ ಚಳವಳಿಯನ್ನು ಮಾಡ್ತಾ ಇರೋದು ಕಳೆದ 62ನೇ ದಿವಸ. ಇವತ್ತು ನಮ್ಮ ಬಿಜಾಪುರಕ್ಕೆ ಸರ್ಕಾರಿ ಗೌರ್ಮೆಂಟ್ ಕಾಲೇಜು ಬೇಡಿಕೆ ಇದೆ. ಇನ್ನೂವರೆಗೆ ಯಾವುದೇ ರೀತಿ MLAಗಳಾಗ್ಬೋದು ಅಥವಾ ನಮ್ಮ ಶಾಸಕರಾಗ್ಬೋದು ಇಲ್ಲಿ ಬಂದಿಲ್ಲ. ಆಮೇಲೆ ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈಗಾಗಲೇ ಪತ್ರ ಚಳವಳಿ ಎಲ್ಲ ಮಾಡ್ತೀವಿ, ಪಂಜಿನ ಮೆರವಣಿಗೆ ಮಾಡ್ತೀವಿ. 62 ದಿವಸದಿಂದ ನಾವು ಸತ್ಯಾಗ್ರಹವನ್ನು ಕೂರ್ತಾ ಇದ್ದೀವಿ. ಆದರೂ ಕೂಡ ಯಾವುದೇ ರೀತಿ ಪರಿಣಾಮ ಕಂಡು ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಹೆಣ್ಮಕ್ಳೇ ಆದಂಥವ್ರು, ನಾವು ಹೆಣ್ಣು ಮಕ್ಕಳು ಯಾಕೆ ಮಾಡ್ಲಿಕ್ಕತ್ತೀವಿ ಅಂತಂದ್ರೆ, ನಮ್ಮ ಹೆಣ್ಣು ಮಕ್ಕಳಿಗೆ ವಾಯ್ಸ್ ಇರೋದಂದ್ರೆ ರಂಗೋಲಿ ಆಗಿರ್ಬೋದು. ಅಂದ್ರೆ ನಾವು ಈ ಮುಖಾಂತರ ನಾವು ಈ ಒಂದು ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಆ ಮೂಲಕ ನಾವು ಈ ಒಂದು ಬೆಂಬಲ ನೀಡ್ತಾ ಇದ್ದೀವಿ, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗಲಿ ಅಂತ ತಿಳ್ಕೊಂಡು. ಅದಕ್ಕೋಸ್ಕರ ಇಲ್ಲಿ ಪ್ರತಿಯೊಬ್ಬರು ಕೂಡ ಇದನ್ನು ತಿಳ್ಕೊಂಡು ಪ್ರತಿಯೊಬ್ಬರು ಕೂಡ ಬೆಂಬಲ ನೀಡಬೇಕಂತೇಳಿ ನಾನು ನಿಮ್ಗೆ ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ. ಮೀನಾಕ್ಷಿ ಶಿಂಗೆ, ವಿಜಯಪುರ.
ಇಲ್ಲಿ ಸಿದ್ದೇಶ್ವರ ಗುಡಿ ಹತ್ತಿರ SS complex ಎದುರಿಗೆ ಏನು ಗಂಜಿದೆ, ಈ ಗಂಜ್ ಹತ್ತಿರನೂ ಕೂಡ ರಂಗೋಲಿ ಚಳವಳಿ, ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ಮಹಿಳಾ ತಾಯಂದಿರು ರಂಗೋಲಿ ಚಳವಳಿಯಲ್ಲಿ ಭಾಗವಹಿಸಿದ್ದಾರೆ. ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕೆಂದು ಬೆಳಿಗ್ಗೆ ಬೆಳಿಗ್ಗೆ 6 ಗಂಟೆಗೆ ಬಂದು ಒಂದು 25-30 ಜಾಗದಲ್ಲಿ ಮೇನ್ ಮೇನ್ ಪ್ರದೇಶದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕೆಂದು ಹೋರಾಟಕ್ಕೆ ಮಹಿಳಾ ತಾಯಂದಿರು ಧುಮುಕಿದ್ದಾರೆ. ಸರ್ಕಾರಕ್ಕೂ ಮತ್ತು ನಮ್ಮ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ಗಂಟೆ. ಮಹಿಳೆಯರು ಮನಸ್ಸು ಮಾಡಿದರೆ ಏನೆಲ್ಲ ಮಾಡಲಿಕ್ಕೆ ತಯಾರಿದ್ದಾರೆ ಅನ್ನೋದಕ್ಕೂ ಇದೊಂದು ಉದಾಹರಣೆ. ಸರ್ಕಾರ ಎಚ್ಚೆತ್ತುಕೊಂಡು ಜನಪ್ರತಿನಿಧಿಗಳು ಜವಾಬ್ದಾರಿ ತೆಗೆದುಕೊಂಡು ಸರ್ಕಾರಿ ವೈದ್ಯಕೀಯ ಕಾಲೇಜು ತಕ್ಷಣ ಮಂಜೂರು ಮಾಡದಿದ್ದರೆ ವಿಜಯಪುರ ಜಿಲ್ಲೆಯ ಎಲ್ಲ ಮಹಿಳಾ ತಾಯಂದಿರು ಹಿಂದೆ ಸರಿಯುವ ಪ್ರಶ್ನೆನಿಲ್ಲ. ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಆಗಬೇಕಾಗಿದೆ, ಅದು ನಮ್ಮೆಲ್ಲರ ಹಕ್ಕು. ಅದು ಬಿಟ್ಟು ಖಾಸಗಿ ಮಾಡುತ್ತೇನೆ, ಅದು ಮಾಡುತ್ತೇನೆ, ಇದು ಮಾಡುತ್ತೇನೆ ಅಂದರೆ ವಿಜಯಪುರ ಜಿಲ್ಲೆಯ ಜನ ಯಾವ ಕಾರಣಕ್ಕೂ ಬಿಟ್ಟು ಕೊಡುವುದಿಲ್ಲ ಅನ್ನುವಂಥದ್ದು ರಂಗೋಲಿ ಹಾಕುವ ಮುಖಾಂತರ ಎಚ್ಚರಿಸುತ್ತಿದ್ದಾರೆ.
ಜಿಲ್ಲಾ ಆಸ್ಪತ್ರೆ ಉಳಿಸಲು, ಜಿಲ್ಲಾ ಆಸ್ಪತ್ರೆ ಉಳಿಸಲು, ಮೆಡಿಕಲ್ ಕಾಲೇಜ್ ಕೇಳಲು, ಮೆಡಿಕಲ್ ಕಾಲೇಜ್ ಕೇಳಲು, ಹೆಣ್ಣು ಮಕ್ಕಳ ಘನತೆಗಾಗಿ, ಹೆಣ್ಣು ಮಕ್ಕಳ ಘನತೆಗಾಗಿ, ಜನ ಆರೋಗ್ಯದ ನಮ್ಮ ಹಕ್ಕು, ಜನ ಆರೋಗ್ಯದ ನಮ್ಮ ಹಕ್ಕು. ಬೀದಿ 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 ಹಕ್ಕಿ ಏನೋ ಬರ್ದಾರಪ್ಪ ನೋಡು. ಬಣ್ಣದ ಹಕ್ಕು ಬಡವರ ಬಾಳು, ಬಣ್ಣದ ಹಕ್ಕು ಬಡವರ ಬಾಳು, ನಮ್ಮ ಹಕ್ಕು ನಮ್ಮ ಆಸ್ಪತ್ರೆ, ನಮ್ಮ ಹಕ್ಕು ನಮ್ಮ ಆಸ್ಪತ್ರೆ. ವೈದ್ಯಕೀಯ ಕಾಲೇಜು ಬೇಡ. ಅಂದ್ರೆ ಎಲ್ಲರೂ ಜೋರು. ಜಿಲ್ಲಾ ಆಸ್ಪತ್ರೆ ಉಳಿಸಲು, ಮೆಡಿಕಲ್ ಕಾಲೇಜ್ ಕೇಳಲು, ಬಡವರ ಬಾಳು ಉಳಿಸಲು, ಹೆಣ್ಣು ಮಕ್ಕಳ ಘನತೆಗಾಗಿ, ಜನಾರೋಗ್ಯದ ಹಕ್ಕು ಕೇಳಲು, ಮೈ ಮೇಲೆ ಬಣ್ಣ ಮನದೊಳಗೆ ಘಾಸಿ, ಬೀದಿ ಬೀದಿಯಲ್ಲಿ ಹಕ್ಕಿನ ಪದದಲ್ಲಿ, ಬಣ್ಣದ ಹಕ್ಕು ಬಡವರ ಬಾಳು, ನಮ್ಮ ಹಕ್ಕು ನಮ್ಮ ಆಸ್ಪತ್ರೆ, ಸಾರ್ವಜನಿಕ ಆರೋಗ್ಯ ಖಾಸಗಿ ಬೇಡ, ವೈದ್ಯಕೀಯ ಕಾಲೇಜು ಸರ್ಕಾರದೇ ಬೇಕು, ಹೆಣ್ಣು ಮಕ್ಕಳ ಒಗ್ಗಟ್ಟಿಗೆ ಇರಲಿ ಹೋರಾಟ.
ನಾವು ಈಗ ಇಟಗಿ ಪೆಟ್ರೋಲ್ ಪಂಪ್ ಹತ್ತಿರ ನಮ್ಮ ಮಹಿಳಾ ಸಹೋದರಿಯರು ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ಬಹಳ ಉತ್ಸಾಹದಿಂದ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ರಂಗೋಲಿ ಹಾಕುವ ಮೂಲಕ ಸಂಪೂರ್ಣ ಸರ್ಕಾರಕ್ಕೆ ಮತ್ತು ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಜಾಗೃತಿ ಮೂಡಿಸುತ್ತಿದ್ದಾರೆ. ನಮ್ಮ ಮಹಿಳಾ ತಾಯಂದಿರು ಬೆಳಿಗ್ಗೆ 6 ಗಂಟೆಗೆ ಬಂದು 30-35 ಜಾಗದಲ್ಲಿ, ಮುಖ್ಯ ಮುಖ್ಯ ಜಾಗದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ತಮ್ಮ ರಂಗೋಲಿ ಹಾಕುವ ಮೂಲಕ ಚಳವಳಿಯನ್ನು ಪ್ರಾರಂಭಿಸಿದ್ದಾರೆ. ನಾವು ಸರ್ಕಾರಿ ಆಸ್ಪತ್ರೆ ಹಾಗೂ ಸರ್ಕಾರಿ ವೈದ್ಯಕೀಯ ಕಾಲೇಜ್, ಈಗ ನಾವು ಸಿದ್ದೇಶ್ವರ ದೇವಸ್ಥಾನ ಹತ್ತಿರ ಕೂಡ ರಂಗೋಲಿ ಚಳವಳಿ ನಡೆದಿದೆ. ಇಲ್ಲಿ ಸಿದ್ದೇಶ್ವರ ದೇವಸ್ಥಾನದಲ್ಲಿ ದಾನಮ್ಮನ ಗುಡಿಗೆ ಹೋಗುವ ಜನ, ವಿದ್ಯಾರ್ಥಿಗಳು ಎಲ್ಲರೂ ಇದ್ದಾರೆ. ಈ ಒಂದು ಮೇನ್ ಎಂಟ್ರೆನ್ಸ್ನಲ್ಲಿ ರಂಗೋಲಿ ಚಳವಳಿ ಮುಖಾಂತರ ಜನರಿಗೆ ಜಾಗೃತಿ ಮತ್ತು ಜನಪ್ರತಿನಿಧಿಗಳ ಎಚ್ಚರಿಕೆ, ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ನೀಡುವಗೋಸ್ಕರ ವಿಜಯಪುರ ಜಿಲ್ಲೆಯ ತಾಯಂದಿರು, ಸಹೋದರಿಯರು, ವಿದ್ಯಾರ್ಥಿನಿಯರು ರಂಗೋಲಿ ಚಳವಳಿಯಲ್ಲಿ ಭಾಗವಹಿಸಿದ್ದಾರೆ. ಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ಇನ್ನೊಂದು ಅರ್ಧ ಗಂಟೆಯಲ್ಲಿ ಸಂಪೂರ್ಣ ರಂಗೋಲಿ ಹಾಕುವುದು ಮುಗಿಯುತ್ತದೆ. ಪ್ರತಿಯೊಬ್ಬರು ಜವಾಬ್ದಾರಿ ತಗೊಂಡು ರಂಗೋಲಿ ಹಾಕುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ, ಜನಪ್ರತಿನಿಧಿಗಳ ಎಚ್ಚರಿಕೆ ಮತ್ತು ನಮ್ಮ ವಿಜಯಪುರ ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ಕೂಡ ಜಾಗೃತಿ ಮೂಡಿಸ್ತಾ ಇದ್ದಾರೆ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಬೇಕೆಂದು ಸತತ ಪ್ರಯತ್ನ ನಡೆಯುತ್ತಿದ್ದು, ಇವತ್ತಿಗೆ 62ನೇ ದಿನ ನಾವು ಧರಣಿ ಸತ್ಯಾಗ್ರಹದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ಪಾಲ್ಗೊಂಡಿದ್ದು, ಇದರಲ್ಲಿ ಎಲ್ಲ ಮಹಿಳೆಯಂದರು 20-30 ಕಡೆ 20-30 ಕಡೆ ಎಲ್ಲೆಲ್ಲಿ ಮೇಲ್ಮೇಲೆ ಸರ್ಕಲ್, ಈಗ ಅಂಬೇಡ್ಕರ್ ಸರ್ಕಲ್ ಅಂತಲೇ ಮುಗಿದಿದೆ.
ಅಂಬೇಡ್ಕರ್ ಸರ್ಕಲ್ ಹತ್ತಿರ ಆಗಿದೆ, ಆಮೇಲೆ ಬಸವೇಶ್ವರ ಸರ್ಕಲ್ ಹತ್ತಿರ ಆಗಿದೆ, ಆಮೇಲೆ ಈಗ ಗಾಂಧಿ ಚೌಕ್ ಹತ್ತಿರ ಮಾಡ್ತಾ ಇದ್ದಾರೆ, ಆಮೇಲೆ ಸೆಟ್ಲೈಟ್ ಬಸ್ ಸ್ಟ್ಯಾಂಡ್ ಹತ್ತಲ್ಲಿ, ಸುಭಾಷ್ ಸರ್ಕಲ್, ಆಮೇಲೆ ಇಲ್ಲಿ ಸಿದ್ದೇಶ್ವರ ಗುಡಿ ಹತ್ತಲ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಗಂಜ್ ಹತ್ತಲ್ಲೂ ಸಂಪೂರ್ಣ ಮಹಿಳಾ ತಾಯಂದಿರು, ಸಹೋದರಿಯರು, ವಿದ್ಯಾರ್ಥಿನಿಯರು, ಇಡೀ ಬಿಜಾಪುರ ಸಮಸ್ತ ನಾಗರಿಕರಿಗೆ ಜಾಗೃತಿ ಮೂಡಿಸುವ ಸಲುವಾಗಿ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆನ್ನುವ ಉದ್ದೇಶದಿಂದ ನಮ್ಮಲ್ಲಿ 62 ದಿನ ಆಯ್ತು ನಾವು ಅಂಬೇಡ್ಕರ್ ಸರ್ಕಲ್ ಹತ್ತಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಕುಳಿತಿದ್ದು. ನಾವು ಈ ರಂಗೋಲಿ ಚಳವಳಿ ಮುಖಾಂತರ ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಹಾಗೂ ನಮ್ಮ ಸರ್ಕಾರಕ್ಕೂ ಕೂಡ ಧಿಕ್ಕಾರ ಕೂಗುತ್ತಾ ಎಚ್ಚರಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಜಾಪುರದಲ್ಲಿ ಆಗಲೇಬೇಕು. ನಾವು ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡ್ಲಿಕ್ಕೆ ನಾವು ಅವಕಾಶ ನೀಡೋದಿಲ್ಲ ಅಂತ ಹೇಳಿ ಇವತ್ತಿಗೆ 62 ದಿನ ಆಯ್ತು ನಾವು ಅಂಬೇಡ್ಕರ್ ಸರ್ಕಲ್ನಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಕುಳಿತಿದ್ವಿ. ಇವತ್ತು ನಾವು ಬೆಂಗಳೂರಿಗೆ ಹೊರಟಿದ್ದೀವಿ. ಒಂದು ಉಸ್ತುವಾರಿ ಸಚಿವರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಡೆ ನಿಯೋಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಾವು ಒಂದು 30ರಿಂದ 40 ಜನ ನಾವು ಪಾಲ್ಗೊಂಡು ಒಗ್ಗಟ್ಟಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾಳೆ ಭೇಟಿಯಾಗಿ ನಮ್ಮ ವಿಜಯಪುರ ಜಿಲ್ಲೆಯ ಪರಿಸ್ಥಿತಿ, ನಮ್ಮ ವಿಜಯಪುರ ಜಿಲ್ಲೆಯ ಸಮಸ್ತ ನಾಗರಿಕರ ಬಡ ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ನಮ್ಮಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು, ಯಾವ ಕಾರಣಕ್ಕೂ ಖಾಸಗಿ ವೈದ್ಯಕೀಯ ಕಾಲೇಜ್ ಮಾಡಲು ನಾವು ಅವಕಾಶ ನೀಡೋದಿಲ್ಲ ಅನ್ನುವಂಥದ್ದು ನಾವು ಅಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮನವಿ ಮಾಡೋಕ್ಕೋಸ್ಕರ ನಾವು ಇಲ್ಲಿ ಬಿಜಾಪುರ ಜಿಲ್ಲೆಯಿಂದ 40 ಜನ ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ಅಲ್ಲಿ ಇರ್ತೀವಿ. ನಾವು ನಮ್ಮ ಮಹಿಳಾ ತಾಯಂದಿರು, ಸಹೋದರಿಯರು, ವಿದ್ಯಾರ್ಥಿನಿಯರು ಎಲ್ಲರೂ ಒಗ್ಗಟ್ಟಾಗಿ ಮೇನ್ ಮೇನ್ ಜಾಗದಲ್ಲಿ ಒಂದು 30-40 ಕಡೆ ರಂಗೋಲಿ ಚಳವಳಿ ಮುಖಾಂತರ ಪ್ರತಿಯೊಬ್ಬ ಜನರಿಗೆ, ಸಮಸ್ತ ವಿಜಯಪುರ ಜಿಲ್ಲೆ ಸಮಸ್ತ ನಾಗರಿಕರ ಮಾಹಿತಿ ಒದಗಿಸೋಸ್ಕರ ಅವ್ರನ್ನು ಕೂಡ ಜಾಗೃತಗೊಳಿಸಿ ನಮ್ಮ ಹೋರಾಟದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಿ, ನಮ್ಮ ಸರ್ಕಾರಕ್ಕೂ ಮತ್ತು ನಮ್ಮ ಜನಪ್ರತಿನಿಧಿ ಎಚ್ಚರಿಸು ಅಂತೇಳಿ ನಾವಿವತ್ತು ರಂಗೋಲಿ ಮೂಲಕ ಎಲ್ಲ ಮಹಿಳಾ ತಾಯಂದಿರು, ಆಮೇಲೆ ಸಹೋದರಿಯರು, ವಿದ್ಯಾರ್ಥಿನಿಯರು ಈ ಚಳವಳಿ ಭಾಗವಹಿಸಿ ಜಾಗೃತಗೊಳಿಸ್ತಾ ಇದ್ದಾರೆ. ಸಮಸ್ತ ನಾಗರಿಕರು ಕೂಡ ಈ ಚಳವಳಿಯಲ್ಲಿ ಆಮೇಲೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗೋ ಕುರಿತು ಎಲ್ಲರೂ ನಮಗೆ ಬೆಂಬಲ ವ್ಯಕ್ತಪಡಿಸಬೇಕು ಅಂತೇಳಿ ಈ ಮೂಲಕ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಬಿಜಾಪುರ ಜಿಲ್ಲೆ ಸಮಸ್ತ ನಾಗರಿಕರಿಗೆ ಧನ್ಯವಾದಗಳು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.